ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಟಿ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ಇನ್ನೇನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಮಯ ಕಳೆದೊಯ್ತಾ ಇದೆ. ನಾಳೆಯಿಂದ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನ್ನು ನಾವು ಹೊಸ ವರ್ಷವನ್ನು ಆಹ್ವಾನ ಮಾಡ್ಕೊಳ್ತಾ ಇದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ನಡೆದಂಥ ಒಂದು ಚಡಿಯೇಟಿನ ವಿಚಾರ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮಾಧ್ಯಮಗಳಲ್ಲಿ ಕೇಂದ್ರ ಬಿಂದುವಾಗಿ ಸುದ್ದಿ ಪ್ರಚ ಪ್ರಸಾರವಾಗ್ತಿದೆ. ಅದೇ ರೀತಿ ಸಾಮಾಜಿಕ ಜಾಲತಾಣದಲ್ಲಂತೂ ನಿರೀಕ್ಷೆಗೂ ಮೀರಿ ಆ ಸುದ್ದಿ ಚರ್ಚೆಯ ವಿಚಾರವಾಗಿದೆ. ಏನಪ್ಪ ಅದು? ಅಣ್ಣಾಮಲೈ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಕ್ಷ ಅಧಿಕಾರಿ ಅಂತ ಹೆಸರು ಪಡೆದುಕೊಂಡಿದ್ದಂಥ ಅಣ್ಣಾಮಲೈರವರು I P ಎಸ್ಗೆ ರಾಜೀನಾಮೆಯನ್ನು ಕೊಟ್ಟು ಈಗ ತಮಿಳುನಾಡಿನ ರಾಜ್ಯ ಬಿ ಜೆ ಪಿ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವಿಚಾರ ಎಲ್ಲರಿಗೂ ತಿಳಿದುತ್ತೆ. ಆದರೆ ಅಣ್ಣಾಮಲೈರವರು ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಸೋತರು. ಅದನ್ನು ನಾವು ಅಲ್ಲಿಗೆ ಬಿಟ್ಬಿಡುವ. ಇವತ್ತಿನ ಮುಖ್ಯ ವಿಚಾರ ಏನಪ್ಪ ಅಂದರೆ ಚಡಿಯೇಟಿನ ವಿಚಾರ. ಅಣ್ಣಾಮಲೈರವರು ತಮ್ಮ ನಿವಾಸದ ಎದುರು ಸಾರ್ವಜನಿಕ ರಸ್ತೆಯಲ್ಲಿ ತಮ್ಮ ಮೈಯಿಗೆ ಚಡಿಯೇಟನ್ನು ಬಾರಿಸಿಕೊಳ್ಳುವುದರ ಮೂಲಕ ತಮ್ಮ ತಮಗೆ ತಾವೇ ಶಿಕ್ಷೆಯನ್ನು ಕೊಟ್ಕೊಳ್ತಾ ಇರ್ತಕ್ಕಂಥ ವಿಚಾರ. ನಿಜ, ಅವರು ಚಡಿಯೇಟನ್ನು ಬಾರಿಸ್ಕೊಂಡ್ರು, ಆದರೆ ಮಾಧ್ಯಮಗಳಲ್ಲಂತೂ ಸುದ್ದಿ ನಿರೀಕ್ಷೆಗೂ ಮೀರಿ ಚರ್ಚೆ ಆಗ್ತಿದೆ. ಅದರಲ್ಲಿಯೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ತುಂಬ ಸುದ್ದಿ ಚರ್ಚೆ ಆಗ್ತಿದೆ, ನಿರೀಕ್ಷೆಗೂ ಮೀರಿ ಸುದ್ದಿ ಚರ್ಚೆ ಆಗ್ತಿದೆ. ಅಣ್ಣಾಮಲೈರವರು ಏತಕ್ಕೆ ಚಡಿಯೇಟನ್ನು ಯಾವ ಉದ್ದೇಶಕ್ಕೆ ಬಡ್ದ್ಕೊಂಡ್ರು ಅಂತ ಅವರ ಉದ್ದೇಶ ಈ ರೀತಿ ಅವರು ತಮ್ಮ ಹೇಳಿಕೆಯಲ್ಲಿ ಮನನೊಂದು ಹೇಳ್ತಾರೆ. ಒಬ್ಬ ತಮಿಳುನಾಡಿನಲ್ಲಿ ಒಬ್ಬ ಮುಗ್ಧ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗುತ್ತೆ. ಅತ್ಯಾಚಾರ ಆಗಿ ಅವರನ್ನು ಆ ಪಾತಕಿಗಳನ್ನು ಶಿಕ್ಷೆ ಮಾಡಲಿಲ್ವಲ್ಲ, ಕಠಿಣ ಶಿಕ್ಷೆ ಕೊಡೋಕೆ ನಾನು ಸಹ ಈ ರಾಜ್ಯದಲ್ಲಿ ಹುಟ್ಟಿ ಈ ನೋವನ್ನು ನಾನು ನಮ್ಮ ಆಲಿಸಿ ಇವರಿಗೆ ಶಿಕ್ಷೆಯನ್ನು ಕೊಡ್ಸೋಕೆ ನಮ್ಮ ಕೈಲೂ ಸಹ ಆಗಲಿಲ್ಲ ಅಂತ ಸ್ವತಃ ಅವ್ರಿಗವರೇ ಶಿಕ್ಷೆಯನ್ನು ಕೊಟ್ಕೊಳ್ತಾ ಇದ್ದಾರೆ ಅಂತ ಒಂದು ಬಿ ಜೆ ಪಿ ರಾಜ್ಯ ಘಟಕ ಹೇಳಿದ್ರೆ, ತಮಿಳುನಾಡಿನ ಬಿ ಜೆ ಪಿ ರಾಜ್ಯ ಘಟಕ, ಕೆಲವು ವಿರೋಧ ಪಕ್ಷಗಳು, ಅವರ ಎದುರಾಳಿ ಪಕ್ಷಗಳು ತಮ್ಮದೇ ಆದ ಒಂದು ವಿಶ್ಲೇಷಣೆಯನ್ನು ವ್ಯಂಗ್ಯವಾಗಿ ಅವರನ್ನು ಟೀಕೆ ಮಾಡ್ತಿದ್ದಾರೆ. ಇವತ್ತಂತೂ ಸಾಮಾಜಿಕ ಜಾಲತಾಣದಲ್ಲಿ ನಿರೀಕ್ಷೆಗೂ ಮೀರಿ ತಮ್ಮದೇ ಆದ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದಾರೆ ಕೆಲವರು. ನಿಜ, ಸೋಲು ಗೆಲುವು ಸಹಜ ಚುನಾವಣೆ ಅಂದಮೇಲೆ. ಅಣ್ಣಾಮಲೈರವರು I P S ಅಧಿಕಾರಿಯಾಗಿದ್ದವರು. ಅವರು ಒಂದು ಒಳ್ಳೊಳ್ಳೆ ಉನ್ನತ ಹುದ್ದೆಗಳು ಇನ್ನೂ ಸಹ ಚಿಕ್ಕ ವಯಸ್ಸು ಈಗ ತುಂಬ ಸಿಗ್ತಿದ್ದವು. ಆದರೆ ಅವರು ಸಾಮಾಜಿಕ ಒಂದು ಹೋರಾಟದ ಬದುಕನ್ನು ನಾನು ಕಟ್ಟಬೇಕು, ಅದೇ ರೀತಿ ನಾನು ಕೈಲಾದಂತಹ ಸಹಾಯವನ್ನು ಮಾಡಬೇಕು ಎಂಬ ಉದ್ದೇಶದಿಂದ ಅವರು ರಾಜಕಾರಣಕ್ಕೆ ನಾನು ಬಂದೆ ಅಂತ ಅವರು ಹಲವಾರು ಸಾರಿ ಹೇಳಿದ್ದಾರೆ. ಇವತ್ತು ಟೀಕೆ ಮಾಡೋರು ಟೀಕೆ ಮಾಡಲಿ, ಟೀಕೆ ಮಾಡೋಕ್ಕೆ ದೇಶದಲ್ಲಿ ಎಲ್ಲರಿಗೂ ಸಹ ಸ್ವಾತಂತ್ರ್ಯ ಇದೆ. ಆದರೆ ಕಾನೂನಲ್ಲೂ ಸಹ ಟೀಕೆ ಮಾಡಬೇಕು. ಟೀಕೆ ಯಾವ ರೀತಿ ಇರಬೇಕು ಅದನ್ನು ನಮ್ಮ ಕಾನೂನು ಕಟ್ಟಳೆಗಳು ಅದನ್ನು ಹೇಳ್ತವೆ. ಪ್ರತಿಯೊಬ್ಬರೂ ಸಹ ಎಲ್ಲ ಕೆಲಸನೂ ಸಕ್ಸಸ್ ಮಾಡೋಕ್ಕಾಗಲ್ಲ. ಚುನಾವಣೆ ನಿಂತವರೆಲ್ಲ ಗೆದ್ದುಬಿಡೋಕ್ಕಾಗಲ್ಲ. ರಾಜ್ಯಾಧ್ಯಕ್ಷ ಆದ ಮಾತ್ರಕ್ಕೆ ಅದನ್ನು ಪಕ್ಷವನ್ನು ಅಧಿಕಾರಕ್ಕೆ ತಂದ್ಬಿಡೋಕ್ಕೆ ಎಲ್ಲರೂ ಕೈಲೂ ಸಾಧ್ಯ ಇಲ್ಲ. ತಮಿಳುನಾಡಿನಲ್ಲಿ ಬಿ ಜೆ ಪಿಯನ್ನು ಬಲಿಷ್ಠವಾಗಿಲ್ಲ. ಅದು ಒಂದು ಮಾತಂತೂ ಸತ್ಯ. ಅಣ್ಣಾಮಲೈರವರು ಪ್ರಬಲ ಡಿ ಎಂ ಕೆ ಪಕ್ಷ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ವಿರುದ್ಧ ಹಲವಾರು ಟೀಕೆ ಟಿಪ್ಪಣಿಗಳನ್ನು ಬಹಿರಂಗವಾಗಿ ಆ ನಾಯಕರನ್ನು ವರಿಷ್ಠರುಗಳನ್ನ ಟೀಕೆ ಮಾಡಿದ್ದಾರೆ. ಟೀಕೆ ಮಾಡಿ ಎದುರಿಸಿ ಹೋರಾಟವನ್ನು ಮಾಡ್ತಿದ್ದಾರೆ. ಇದು ಒಬ್ಬ ನಾಯಕನಲ್ಲಿ ಇರಬೇಕಾದಂಥ ಅರ್ಹತೆ. ಯಾರು ಬೇಕಾದ್ರೂ ಟೀಕೆ ಮಾಡ್ಬೋದು, ಆದರೆ ಒಂದು ರಾಜಕಾರಣದ ವಿಚಾರವಾಗಿ ಪ್ರಬಲ ಎದುರಾಳಿ ಪಕ್ಷದ ಎದುರು ಎದುರು ಹೋರಾಟ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅಣ್ಣಾಮಲೈರವರು ಗಿಮಿಕ್ಕೋಸ್ಕರ ಬಡ್ಕೊಂಡಿದ್ದಾರೆ, ಇದೆಲ್ಲ ಅವಶ್ಯಕತೆ ಇತ್ತ ಟೀಕೆ ಮಾಡಲಿ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ದಯಮಾಡಿ ಅಂಥ ಒಬ್ಬ ನಾಯಕ ಹೋರಾಟ ಮಾಡ್ತಾ ಇರೋವನ್ನ ಟೀಕೆ ಮಾಡಿ, ಇಲ್ಲ ಒಪ್ಕೊಳ್ಳಿ ಬಿಡಿ, ಅದನ್ನ ಅದು ಅವ್ರವ್ರಿಗೆ ಬಿಟ್ಟದ್ದು. ಈ ರೀತಿ ವ್ಯಂಗ್ಯವಾಗಿ ಚಿತ್ರಿಸಬೇಡಿ. ಅಣ್ಣಾಮಲೈ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು I P S ಹುದ್ದೆಯನ್ನು ಬಿಟ್ಟು ಬಂದವರೇ ಅಂದರೆ ಒಂದು ರಾಷ್ಟ್ರೀಯ ಪಕ್ಷ ಅವರಿಗೆ ಒಂದು ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅವರ ಮೇಲೂ ಸಹ ಪಕ್ಷದಲ್ಲೇ ಹಲವಾರು ಟೀಕೆ ಟಿಪ್ಪಣಿಗಳು ಬಂದರೂ ಸಹ ವರಿಷ್ಠರು ಖಡಕ್ ಎಚ್ಚರಿಕೆಯನ್ನೇ ನೀಡಿ ಅಣ್ಣಾಮಲೈ ವಿರುದ್ಧ ಯಾರೂ ಸಹ ಹೇಳಿಕೆಯನ್ನು ನೀಡಬಾರ್ದು ಅಂತಂದರೆ ಅಲ್ಲಿಗೆ ಆ ವ್ಯಕ್ತಿ ಕೇಂದ್ರ ಬಿ ಜೆ ಪಿ ವರಿಷ್ಠರು ಅವರ ಮೇಲೆ ಎಷ್ಟು ಭರವಸೆ ಇಟ್ಕೊಂಡಿರ್ಬೋದು ಅಲ್ವಾ? ಇದು ಸಾಮಾನ್ಯ ಮಾತಾ? ಕ್ಯಾಮ್ರದಲ್ಲಿ ಮುಂದಗಡೆ ನಿಂತುಬಿಟ್ಟು ಈ ಸಾಮಾಜಿಕ ಜಾಲತಾಣಕ್ಕೆ ಪೋಸ್ಟ್ ಮಾಡೋಕ್ಕೆ ಈ ರೀತಿ ವ್ಯಂಗ್ಯವಾಗಿ ಹಿಂಗೆ ಟವಲ್ ಹಾಕೊಬರೋದು, ಒಬ್ಬ ಓಡ್ ಬಂದು ತಪ್ಕೊಳ್ಳೋದು, ಅಣ್ಣ ಹೊಡ್ಕೋಬೇಡ ಅಣ್ಣ ಅಂತ ಅನ್ನೋದು, ಈ ರೀತಿ ವ್ಯಂಗ್ಯವಾಗಿ ಅಪಹಾಸ್ಯವಾಗಿ ಅವರ ಮನಸ್ಸಿಗೆ ನೋವಾಗೋ ರೀತಿ ಟೀಕೆ ಮಾಡೋದು ಅದು ತುಂಬ ತಪ್ಪು. ಯಾವುದೇ ವ್ಯಕ್ತಿ ಹೋರಾಟ ಮಾಡೋ ಸಾಧ್ಯ, ಅವರ ಒಂದು ಹೋರಾಟವನ್ನು ನಾವು ಕೆಲವರು ಟೀಕೆ ಮಾಡ್ತೀವಿ, ಕೆಲವರು ಒಪ್ಕೊಳ್ತೀವಿ. ಟೀಕೆ ಟೀಕೆ ಹೆಂಗಿರಬೇಕು, ಅಪಹಾಸ್ಯವಾಗಿ, ಅದರಲ್ಲೂ ಅವರು ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ವ್ಯಂಗ್ಯವಾಗಿ ಚಿತ್ರಿಸ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಮನಸ್ಸಿಗೆ ನೋವಾಗುತ್ತೆ. ನಿಜವಾಗ್ಲೂ ಒಂದು ಮಾತಂತೂ ಸತ್ಯ, ಒಂದು ಪಕ್ಷ ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆ ಅಂದರೆ ಅದು ಕಡಿಮೆ ಹುದ್ದೆ ಅಲ್ಲ.
ಆ ಪಕ್ಷವನ್ನು ಸಂಘಟನೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅದರಲ್ಲಿಯೂ ತಮಿಳುನಾಡಿನಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಡಿ ಎಂ ಕೆ ಎದುರು, ಘಟಾನುಘಟಿ ಡಿ ಎಂ ಕೆ ನಾಯಕರ ಎದುರು ಅವರ ಬಗ್ಗೆ ಟೀಕೆ ಮಾಡಿ ಒಂದು ಹೋರಾಟ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಕರುಣಾನಿಧಿಯವರ ನೇತೃತ್ವದ ಡಿ ಎಂ ಕೆ, ಜಯಲಲಿತಾರವರ ಎ ಡಿ ಎಂ ಕೆ ಪಕ್ಷಗಳನ್ನ ಎದುರಾಕೊಳ್ತೀನಿ ಅಂತಂದರೆ ಅಷ್ಟು ಸುಲಭದ ಮಾತಲ್ಲ ಒಂದು ಕಾಲದಲ್ಲಿ. ಆದರೆ ಇವತ್ತು ಡಿ ಎಂ ಕೆ ಮಹಾನ್ ವರಿಷ್ಠರಾದಂಥ ಕರುಣಾನಿಧಿಯವರು ಹಾಗೂ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಕರುಣಾನಿಧಿಯವರು ನಿಧನ ಹೊಂದಿದ್ದಾರೆ. ಅದೇ ರೀತಿ ಎ ಡಿ ಎಂ ಕೆ ವರಿಷ್ಠರಾಗಿರ್ತಕ್ಕಂಥ ಜಯಲಲಿತಾ ಅವರವರು ಸಹ ನಿಧನ ಹೊಂದಿದ್ದಾರೆ. ಆದರೆ ಈ ಅವೆರಡು ಪಕ್ಷಗಳು ತುಂಬ ಬಲಿಷ್ಠವಾಗಿವೆ. ಅಲ್ಲಿ ಪ್ರಾದೇಶಿಕ ಪಕ್ಷ ಎರಡು ಪಕ್ಷಗಳ ಎದುರು ಪಕ್ಷ ಕಟ್ಟುವುದು ಅಷ್ಟು ಸುಲಭದ ಮಾತಲ್ಲ. ಬಿ ಜೆ ಪಿಗೆ ಅಲ್ಲಿ ಮತಗಳೇ ಇರಲಿಲ್ಲ, ಕಡಿಮೆ ಮತ, ಅತ್ಯಂತ ಕಡಿಮೆ ಮತ. ಅಣ್ಣಾಮಲೈಯವರು ರಾಜ್ಯಾಧ್ಯಕ್ಷರಾದ ಮೇಲೆ ಮತಗಳಿಕೆ ಪ್ರಮಾಣ ಹೆಚ್ಚಾಗಿದೆ. ಇದನ್ನು ಅರ್ಥ ಮಾಡ್ಕೋಬೇಕು. ಅವ್ರು ಸೋತರು ಒಂದು ಏಟ್ಗೆ, ಅವರು ಗೆದ್ದರು ಒಂದು ಏಟ್ಗೆ. ಒಬ್ಬ ನಾಯಕನನ್ನು ಟೀಕೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಟೀಕೆ ಟೀಕೆ ಹೆಂಗಿರಬೇಕು, ವ್ಯಂಗ್ಯವಾಗಿ ಚಿತ್ರಿಸೋದು, ವಿಚಿತ್ರವಾಗಿ ಚಿತ್ರಣ ಮಾಡುವಂಥದ್ದು, ಅದಕ್ಕೆ ಮುಖವೆಲ್ಲನೇ ವ್ಯ ವ್ಯಂಗ್ಯಭರಿತವಾಗಿ ಚಿತ್ರಣ ಮಾಡೋದು ಯಾವ ನ್ಯಾಯ? ನಾವು ಟೀಕೆಕಾರರು ಟೀಕೆ ಹೆಂಗೆ ಮಾಡಬೇಕು? ದೊಡ್ಡ ದೊಡ್ಡವ್ರು ಟೀಕೆ ಮಾಡಿದ್ರೆ ಅವ್ರ ಟೀ ಅವ್ರ ಟೀಕೆಗೆ ಒಂದು ಬೆಲೆ ಇರ್ತದೆ. ಆದರೆ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಯಾವ ರೀತಿ ಅಂದರೆ ತುಂಬ ಅಪಹಾಸ್ಯವಾಗಿ. ಆದರೆ ಈಗ ನಿಮಗೆ ಒಂದು ಉದಾಹರಣೆ ಕೊಡ್ಬೋದು. ವಾಟಾಳ್ ನಾಗರಾಜ್ರವರು ಹುಟ್ಟು ಹೋರಾಟಗಾರ, ಅದು ಇಡೀ ರಾಜ್ಯಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಅಂದು ಅವರ ಹೋರಾಟ ಅಂತಂದರೆ ನಿಜವಾಗ್ಲೂ ಅನ್ಯ ಪ್ರಾದೇಶಿಕ ಬೇರೆ ರಾಜ್ಯದ ಪ ಚಲನಚಿತ್ರಗಳನ್ನ ರಿಲೀಸ್ ಮಾಡೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಅಂದು ಮಾತ್ರಕ್ಕೆ ಅವರು ಈಗ ಬಂದು ಅವರು ಮಾಡ್ತಕ್ಕಂಥ ಒಂದು ಹೋರಾಟವನ್ನು ವ್ಯಂಗ್ಯವಾಗಿ ಚಿತ್ರಿಸ್ಬಿಟ್ರೆ ಅವರು ಮಾಡಿರ್ತಕ್ಕಂಥ ಹೋರಾಟ ಅದನ್ನು ನೆನಪಿಸ್ಕೋಬೇಕಲ್ವ? ಅದೇ ರೀತಿ ಅಣ್ಣಾಮಲೈದವ್ರದ್ದು ಬೇರೆ, ಅದೇ ರೀತಿ ನಮ್ಮ ವಾಟಾಳ್ ನಾಗರಾಜ್ ಅವ್ರದ್ದು ಬೇರೆ. ವಾಟಾಳ್ ನಾಗರಾಜ್ ಅವ್ರದ್ದು ಕನ್ನಡದ ವಿಚಾರವಾಗಿ ಹೋರಾಟವನ್ನು ಮಾಡಿದ್ರು. ಆದರೆ ಅಣ್ಣಾಮಲೈಯವರು ಒಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಆಗಿದ್ದಾರೆ, ಅವರೆಲ್ಲ ಉನ್ನತ ಹುದ್ದೆಯಲ್ಲಿದ್ದಾರೆ. ಆದರೆ ಒಂದು ಟೀಕೆ ಟೀಕೆಯಾಗಿರಬೇಕೇ ಹೊರತು ಆ ರೀತಿ ವ್ಯಂಗ್ಯಭರಿತವಾಗಿ ಆ ದಕ್ಷ I P S ಅಧಿಕಾರಿಯಾಗಿದ್ದಂಥ ಅಣ್ಣಾಮಲೈಯರವ್ರನ್ನ ಆ ರೀತಿ ಚಿತ್ರಣ ಮಾಡೋದು ಎಷ್ಟು ಸರಿ ಸ್ವಾಮಿ? ಟೀಕೆ ಟೀಕೆ ರೀತಿ ಇರಬೇಕು. ವ್ಯಂಗ್ಯವಾಗಿ, ಅಸಹ್ಯವಾಗಿ, ಸಾಮಾಜಿಕ ಜಾಲತಾಣದಲ್ಲಿ ವಿಚಿತ್ರವಾಗಿ ಅವರ ಸ್ನೇಹಿತರು ಹಿತೈಷಿಗಳಿಗೆ ನೋವಾಗೋ ರೀತಿ ಟೀಕೆ ಮಾಡೋದು ಯಾವ ನ್ಯಾಯ? ಯಾವುದೇ ಒಬ್ಬ ರಾಜಕಾರಣಿಗಳನ್ನೇ ಆಗಿರಲಿ, ಯಾರನ್ನೇ ಆಗಲಿ ಟೀಕೆ ಮಾಡಬೇಕಾದ್ರೆ ಟೀಕೆ ಟೀಕೆ ರೀತಿ ಇರಬೇಕು. ಅದನ್ನು ಮೆಟ್ ಅದನ್ನು ಬಿಟ್ಟು ಟೀಕೆ ಮಾಡೋದು ಯಾರಿಗೂ ಸಹ ಒಳ್ಳೆಯದಲ್ಲ. ಅಣ್ಣಾಮಲೈಯರವರು ಅವರು ಚಡಿ ಏಟಿನ ಒಂದು, ಅವರು ಯಾವ ಉದ್ದೇಶ ಇಟ್ಕೊಂಡು ಚಡಿ ಏಟು ಬರ್ಸ್ಕೊಂಡಿದ್ದಾರೆ ಅಂತ ಒಂದೊಂದು ರೀತಿ ಒಬ್ಬೊಬ್ಬರು ಚರ್ಚೆ ಮಾಡಿ, ಬೇಡ ಅಂತ ಹೇಳಲ್ಲ.
ಅದಕ್ಕೆ ಅಣ್ಣಾಮಲೈಯವರು ಸಹ ಸ್ಪಷ್ಟೋಕ್ತಿ ಕೊಟ್ಟಿದ್ದಾರೆ. B J P Tamil Nadu B J P ರಾಜ್ಯ ಘಟಕನೂ ಸಹ ಸ್ಪಷ್ಟೋಕ್ತಿ ಕೊಟ್ಟಿದೆ. ಅದೇ ರೀತಿ ವಿರೋಧ ಪಕ್ಷಗಳು ಅವರು ಸಹ ಟೀಕೆ ಮಾಡ್ತಿದ್ದಾರೆ. ಆದರೆ ಕೆಲವರು ಮಾತ್ರ ಸಾಮಾಜಿಕ ಜಾಲತಾಣದಲ್ಲಿ ಅಂಥ ಒಬ್ಬ ನಾಯಕನನ್ನು, ಒಬ್ಬ ಹೋರಾಟಗಾರ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯುವ ನಾಯಕನನ್ನು ಆ ರೀತಿ ವ್ಯಂಗ್ಯವಾಗಿ ಚಿತ್ರಣ ಮಾಡ್ತಿರಲ್ಲ ಸ್ವಾಮಿ, ಟೀಕೆ ಮಾಡಿ ಅಷ್ಟೊಂದು ವ್ಯಂಗ್ಯವಾಗಿ. ಅವ್ರೇನು ಕಡಿಮೆ ಹುದ್ದೆಲಿದ್ದಾರೆ, ಅವ್ರು ಮನಸ್ಸು ಮಾಡಿದ್ರೆ ಇವತ್ತು ಸಹ ಅವರು ರಾಜ್ಯಸಭಾ ಸದಸ್ಯ ಸ್ಥಾನಕ್ಕೆ ಕೇಂದ್ರದ ವರಿಷ್ಠರು ಆಹ್ವಾನ ಮಾಡಿದಾಗ ಅವರು ಒಪ್ಕೊಳ್ಳಿಲ್ಲ ಅವರು ಅಂತ ಹಲವಾರು ನೀವು ಸುದ್ದಿಗಳನ್ನ ಮಾಧ್ಯಮಗಳಲ್ಲಿ ನೋಡಿಲ್ವಾ? ಯಾರಾಗಿದ್ದರೆ ರಾಜ್ಯಸಭಾ ಸದಸ್ಯನಾಗಿ ನಾನು ಎಂ ಪಿ ಆಗಿರ್ಬೋದಲ್ಲ ಅಂತ ಆಸೆ ಪಡ್ಬೋದಿತ್ತು. ಆದರೆ ಅವರು ನಾನು ಹೋರಾಟವನ್ನು ಮಾಡ್ತೀನಿ, ನಾನು ಜನಗಳಿಂದಲೇ ಆಯ್ಕೆ ಆಗಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ ಅಂತ ಅವ್ರು ಹೇಳಿಕೆಯನ್ನು ಮಾಡ್ತಾರೆ ಅಂದರೆ ಅದು ಒಂದು ದೊಡ್ಡ ಒಂದು ಚಾಲೆಂಜೇ ಅಲ್ವಾ? ಅಣ್ಣಾಮಲೈಯರವರು ಆ ಎರಡು ದೈತ್ಯ ಪಕ್ಷಗಳನ್ನ ಎದುರು ಮಧ್ಯದಲ್ಲಿ ಸಂಘಟನೆಯನ್ನು ಮಾಡ್ಕೊಂಡು ಆ ಹೋರಾಟವನ್ನು ಮಾಡ್ತಾ ಇರೋದು ಸುಲಭದ ಮಾತಾ? ನಿಜ, ಅವ್ರ ಮನಸ್ಸಿನಲ್ಲಿ ಅದು ಬಂದಿರ್ಬೋದು. ಯಾಕೆ ಅದನ್ನು ವ್ಯಂಗ್ಯವಾಗಿ ಚಿತ್ರಿಸ್ಬೋದು? ಒಬ್ಬ ಹೆಣ್ಣು ಮಗಳಿಗೆ ನಾವು ನ್ಯಾಯ ಕೊಡೋಕ್ಕಾಗಲಿಲ್ಲ, ಸ್ವತಃ ನಾವು ಇದ್ಕೊಂಡು ನಾವು ನ್ಯಾಯ ಕೊಡೋಕ್ಕಾಗಲಿಲ್ಲ ಅಂತ ತಮ್ಮನ್ನು ತಮ್ಮನ್ನು ತಾವು ಚಡಿ ಏಟು ಬಾರಿಸಿದ್ದಾರೆ. ಆ ಚಡಿ ಏಟಿನ ವಿಚಾರವನ್ನೇ ಏನು ವ್ಯಂಗ್ಯಭರಿತವಾಗಿ ಅಷ್ಟೊಂದು ಅಶ್ಲೀಲವಾಗೂ ಕೆಲವರು ಆ ರೀತಿ ವರ್ತಿಸೋದು. ಸಮಾಜದಲ್ಲಿ ಯಾರನ್ನೇ ಅಲ್ಲಿ ಆ ರೀತಿ ಟೀಕೆ ಮಾಡಬಾರ್ದು. ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥವರು ಜೀವನ ಅಷ್ಟು ಸುಲಭದ ಮಾತಲ್ಲ, ಹೋರಾಟಗಾರರ ಜೀವನ ಅಷ್ಟು ಸುಲಭದ ಮಾತಲ್ಲ. ನಾವು ಅವರ ಹೋರಾಟಗಾರರಿರ್ತಾರೆ, ಆ ಹೋರಾಟಗಾರರನ್ನು ನಾವು ಎಲ್ಲೋ ಕುಳಿತು ಮಾತಾಡ್ಬಿಡ್ಬೋದು. ಅವರು ಅನುಭವಿಸುವಂಥ ಕಷ್ಟ, ನಿಜವಾಗ್ಲೂ ಅವ್ರ ಕುಟುಂಬಸ್ಥರು ಅನುಭವಿಸುವಂಥ ಕಷ್ಟ ಯಾರಿಗೂ ಗೊತ್ತಿರೋದು. ಯಾವುದೋ ಒಂದು ಚಳುವಳಿ ನಡೀತಾ ಇರುತ್ತೆ, ಆ ಚಳುವಳಿಲಿ ನಮ್ಮ ಹೋರಾಟಗಾರರನ್ನ ಕರ್ಕೊಂಡು ಹೊರಟೋಗ್ತಾರೆ. ಕೆಲವರು ಇಲ್ಲಿ ಕುಂತ್ಕೊಂಡು ಟೀ ಹೋಟ್ಲು ತಾವು ಅಂಗಡಿ ತಾವು ಏನೋ ಟೀಕೆ ಮಾಡಿಬಿಡ್ತಾರೆ. ಆದರೆ ಅವ್ರು ಪಡುವಂಥ ಕಷ್ಟ, ಸಂಘಟನೆಗಳು ಇಲ್ಲ ಅಂದಿದ್ರೆ ದೇಶ ರಾಜ್ಯ ಎಲ್ರಿ ಉಳ್ಕೊತಿದ್ದೋ. ಇವತ್ತು ಏನಾರ ಆಕಸ್ಮಿಕ ಒಬ್ಬನಿಗೆ ಏನಾರ ತೊಂದರೆ ಆಯಿತು ಅಂತಂದರೆ ಅವ್ರು ಎಲ್ಲೂ ರಾಜಕಾರಣಿಗಳ್ನ ಹಿಡ್ಕೊ ಹೋಗೋದಿಲ್ಲ, ಅಥವಾ ಯಾರೋ ಒಬ್ಬರನ್ನ ಹುಡಿಕೊಂಡು ಹೋದರೆ ಅವ್ರಿಗೆ ನ್ಯಾಯ ಸಿಗೋದಿಲ್ಲ. ಅದಕ್ಕೇ ಸಂಘಟನೆಗಳಿರೋದು. ಸಂಘಟನೆಗಳು ಹೈಕೋರ್ಟು ಸುಪ್ರೀಂ ಕೋರ್ಟ್ ಗಂಟ ಹೋಗಿ ಸಾಮಾಜಿಕವಾಗಿ ಹಲವಾರು ಕೆಲಸಗಳನ್ನ ಮಾಡಿದ್ದಾರೆ. ಒಬ್ಬ ನನ್ನ ವೈಯಕ್ತಿಕ ದೃಷ್ಟಿಲಿ ಹೇಳೋದೇ ಆದರೆ, ರಾಜಕಾರಣಿಗಳು ರಾಜಕೀಯ ಒಂದು ಇದರಲ್ಲಿ ಯಾವುದರಲ್ಲಿ ಅಧಿಕಾರವನ್ನು ಬಳಸ್ಕೊಂಡವರು ಜನಕ್ಕೆ ಸೇವೆ ಮಾಡ್ತೀವಿ ಅಂತಾರೆ. ಆದರೆ ನಮ್ಮ ಸಂಘಟನೆಯವರು, ಸಂಘಟನೆಗಳು ಮುಖಂಡರುಗಳು ತಮ್ಮ ಕೈಲಿಂದ ಸ್ವತಃ ತಾವೇ ದುಡ್ಡು ಹಾಕಿ ಹೋರಾಟವನ್ನು ಮಾಡ್ತಾರೆ. ಎಲ್ಲ ಬರೀ ದೊಡ್ಡ ಸಂಘಟನೆಯವರೇ ಮಾಡೋದಿಲ್ಲ, ಚಿಕ್ಕ ಸಂಘಟನೆಗಳು ಇವೆ, ಆಯಿತಾ. ಅವ್ರಿಗೆ ತಕ್ಕಂತೆ ಅವ್ರು ಹೋರಾಟವನ್ನು ಮಾಡಿದ್ದಾರೆ, ಅದಕ್ಕೆ ನಾವು ಪ್ರಶಂಸೆ ಹೇಳಬೇಕು. ಅದೇ ರೀತಿ ಒಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ, ಅದು ಏನು ಕಡಿಮೆ ಹುದ್ದೆ ಇಲ್ಲ, ಅವರು ಅವ್ರ ಇಷ್ಟಕ್ಕೆ ಬಂದ ಹೋರಾಟ ಮಾಡಿದರೆ ಟೀಕೆ ಮಾಡಿ ಟಿಪ್ಪಣಿ ಮಾಡಿ ವ್ಯಂಗ್ಯವಾಗಿ ಚಿತ್ರಿಸಿ ವಿಚಿತ್ರವಾಗಿ ಅದನ್ನು ಅಶ್ಲೀಲವಾಗಿ ಅದನ್ನು ವರ್ತನೆ ಮಾಡೋದು ಯಾವ ರೀತಿ? ನಿಜವಾಗ್ಲೂ ಇದು ಬೇಡ. ಇದು ಇವತ್ತು ಅಣ್ಣಾಮಲೈಯರವರು ಬಿ ಜೆ ಪಿಯ ರಾಜ್ಯ ಘಟಕದ ಅಧ್ಯಕ್ಷರಾಗಿ ತಮಿಳುನಾಡಿನಲ್ಲಿ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿದ್ದಾರೆ. ಅದು ಮತವಾಗಿ ಪರಿಗಣನೆ ಆಗೋದು ನೆಕ್ಸ್ಟ್ ಸೆಕೆಂಡ್ರಿ. ಅವರು ಚುನಾವಣೆಯಲ್ಲಿ ಸೋತಿರ್ಬೋದು, ಚುನಾವಣೆಯಲ್ಲಿ ಸೋತವರೆಲ್ಲ ನಾಯಕರಾಗಿಲ್ಲ ಅಂತ ಹೇಳ್ಬೇಡಿ. ಇವತ್ತು ಇತಿಹಾಸ ಪುಟಗಳಲ್ಲಿ ಒಂದು ಉನ್ನತ ಮಟ್ಟಕ್ಕೆ ದೇಶದಲ್ಲಿ ದೊಡ್ಡ ದೊಡ್ಡ ನಾಯಕರುಗಳು ಏನಿದ್ದಾರೆ ಅವರೆಲ್ಲರೂ ಚುನಾವಣೆಯಲ್ಲಿ ಸೋತವರು ಅತಿ ಹೆಚ್ಚು ಜನ. ನಿರಂತರವಾಗಿ ಗೆದ್ಕೊಂಡು ಹೋಗಿರೋರು ನಾಯಕರೇ ಆಗೋಕ್ಕಾಗಲಿಲ್ಲ. ನಾಯಕತ್ವನೇ ಬೇರೆ, ಚುನಾವಣೆ ಗೆಲುವುದೇ ಬೇರೆ. ಅವ್ರದ್ದೇ ಆದಂಥ ಜನಗಳನ್ನು ಐಡೆಂಟಿಫೈ ಇದು ಮಾಡ್ಕೊಂಡು ಜ ಅವರದ್ದೇ ಆದಂಥ ಅಭಿಮಾನಿ ಪಡೆ ಹೊಂದೋದು ಅಷ್ಟು ಸುಲಭದ ಮಾತಲ್ಲ. ಒಂದು ಮಾತಂತೂ ಸತ್ಯ, ಅಣ್ಣಾಮಲೈರವರ ಒಂದು ಚಡಿಯೇಟಿನ ವಿಚಾರ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಯ್ತದೆ. ಅದರಲ್ಲಿಯೂ ಸಹ ಸಾಮಾಜಿಕ ಜಾಲತಾಣದಲ್ಲಿ ಹಿಂದೆಂದೂ ಕಂಡಿರದಂತೆ ಅವರ ಪರವಾಗಿ ಅವರ ವಿರುದ್ಧವಾಗಿ ಚರ್ಚೆ ನಡೀತದೆ. ಅದರಂತೂ ಒಂದಂತೂ ಮುಂದಿನ ದಿನಗಳಲ್ಲಿ ಸಹ ಅಣ್ಣಾಮಲೈರವರ ಈ ಚಡಿಯೇಟಿನ ಒಂದು ಹೋರಾಟ ಯಾವ ರೀತಿ ಹೋಗ್ತಿದೆ, ಅವರ ಮುಂದೆ ಅವರು ಅವರೇ ಹೇಳಿದ್ದಾರೆ, ನಾನು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀನಿ, ಈ ಹೆಣ್ಣು ಮಗುವಿಗೆ ಆದಂಥ ಒಂದು ಈ ಒಂದು ಘಟನೆ ಇನ್ನು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ನಡಿಬಾರ್ದು, ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವುದೇ ಒಬ್ಬ ಯುವ ರಾಜಕಾರಣಿ ಈ ರೀತಿ ಹೋರಾಟ ಮಾಡ್ತಾ ಇರೋದನ್ನು ಪ್ರಶಂಸಿಸೋಣ, ಅದೇ ರೀತಿ ಟೀಕೆಯನ್ನು ಮಾಡೋಣ. ಟೀಕೆ ಯಾವ ರೀತಿ ಇರಬೇಕು? ಒಂದು ರಚನಾಬದ್ಧವಾಗಿ ಒಂದು ನೆಲೆ ನಿಲ್ಲಬೇಕು ಅದು ಆ ಟೀಕೆಗಳು. ಅದೇ ರೀತಿ ನಮಗೆ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ವಿಚಾರ ಗೊತ್ತು ಅಂತ ಅಪಹಾಸ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರಲ್ಲ ಕೆಲವರು, ಅವ್ರನ್ನ ಯಾರು ಸ್ವಾಮಿ ನಾಯಕರು ಅಂತಂದರು. ಅವರು ಸುಮ್ಮನೆ ಒಂದು ಐದು ನಿಮಿಷ ನಗಿಸ್ಬೋದು ಅಷ್ಟೇ ಕೆಲವ್ರನ್ನ, ಆದರೆ ವ್ಯಂಗ್ಯಭರಿತವಾಗಿ ಮಾಡೋದಕ್ಕೆ ಹೋದರೆ ಅವ್ರಿಗೆ ಪರವಾಗಿರತಕ್ಕಂಥವ್ರು ಅವ್ರ ಪರವಾಗಿ ಹೋರಾಟ ಮಾಡೋ ಜನ ಇದೆ. ಆದರೆ ನಮ್ಮಂಥವ್ರಿಗೆ ಯಾರಿರ್ತಾರೆ? ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಅದನ್ನು ಬಿಟ್ಬಿಟ್ಟು ವಿಚಿತ್ರವಾಗಿ ಒಬ್ಬ ನಾಯಕರುಗಳ ಬಗ್ಗೆ, ಮುಖಂಡರುಗಳ ಬಗ್ಗೆ, ಅಧಿಕಾರಿಗಳ ಬಗ್ಗೆ ಮಾತಾಡೋದನ್ನು ಟೀಕೆ ಟೀಕೆ ರೀತಿ ಇರಲಿ, ಈ ರೀತಿ ವಿಚಿ ಟೀಕೆ ಮಾಡಬಾರ್ದು, ಅಸಭ್ಯವಾಗಿ ವರ್ತಿಸಬಾರ್ದು. ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಮುಗಿತಾ ಬಂದಿದೆ. ಇನ್ನು ನಾಳೆಯಿಂದ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ಒಂದು ಮೆಲುಕು ಹಾಕೋದೇ ಆದರೆ ಹಲವಾರು ದೇಶಗಳಲ್ಲಿ ಯುದ್ಧಗಳಾಯಿತು, ಅನಾಹುತಗಳಾದವು. ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಈ ಸಂಭ್ರಮದಲ್ಲಿ ಎಲ್ಲರಿಗೂ ತಾಯಿ ನಾಡಿನ ಶಕ್ತಿ ದೇವತೆ ತಾಯಿ ಚಾಮುಂಡೇಶ್ವರಿ ಒಳ್ಳೆಯದನ್ನು ಮಾಡಲಿ, ಅದೇ ರೀತಿ ಅವರಿಗೆ ಆ ತಾಯಿಯ ಆಶೀರ್ವಾದ ಇರಲಿ ಅಂತ ಬೇಡ್ಕೊಳ್ತಾ, ದಯಮಾಡಿ ಎಲ್ಲರೂ ಸಹ ಯೂಟ್ಯೂಬ್ ಚಾನಲ್ಗೆ ಹೋಗಿ at Janata Parivar Gmail at dot com ಅದನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾವು ಇನ್ನೂ ಹಲವಾರು ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೀವಿ. ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ತಮಗೆಲ್ಲರಿಗೂ ನೂತನ ಹೊಸ ವರ್ಷದ ಶುಭಾಶಯಗಳು.